ನಮಸ್ಕಾರ. ಪ್ರತಿದಿನ ಒಂದೊಂದು ವಿಚಾರವನ್ನು ಎತ್ಕೊಂಡು ಅದರ ಆಳ ಅಗಲಗಳನ್ನು ಪರಿಚಯಿಸುವಂಥದ್ದೇ ಬಿಗ್ ಡಿಬೇಟ್. ಇವತ್ತು ನಾವು ಎತ್ಕೊಂಡಿರುವಂಥ ಸಂಗತಿ ಬ್ಲ್ಯಾಕ್ ಮನಿಯ ಬಗ್ಗೆ. ಬಹಳ ಇವತ್ತು ಇಡೀ ದೇಶ ಕಣ್ಣನ್ನು ಅರಳಿಸಿ ನೋಡ್ತು, ಕಿವಿನ ಅಗಲ ಮಾಡ್ಕೊಂಡು ಕೇಳ್ತು. ಯಾಕಂದರೆ ಮೂರು ಜನರ ಹೆಸರು ಇವತ್ತು ಬಹಿರಂಗಗೊಂಡಿರುವಂಥದ್ದು. ಇದರ ಜೊತೆಗೇ ವಾದ ವಿವಾದಗಳು ಕೂಡ ಶುರುವಾಗಿದೆ. ಮೂರೇ ಜನರ ಹೆಸರನ್ನ ಬಹಿರಂಗಪಡಿಸಿರೋದು ಏಕೆ? ಇದರ ಹಿಂದೆ ಕೇಂದ್ರದ ಒಂದು ಮಸಲತ್ತಿದೆ ಅನ್ನುವಂಥದ್ದು. ಯಾಕಂದರೆ ಸ್ವತಃ ಅರುಣ್ ಜೇಟ್ಲಿ ಹೇಳಿರುವಂಥದ್ದು, ಇದರ ಹಿಂದೆ ಒಬ್ಬ ಕೇಂದ್ರದ ಮಾಜಿ ಸಚಿವರಿದ್ದರು, ಯು ಪಿ ಎ ಟೂನಲ್ಲಿ ಅವರು ಮಂತ್ರಿಗಳು ಕೂಡ ಆಗಿದ್ದರು ಅಂತ. ಅವರ ಹೆಸರು ಬಹಿರಂಗ ಆಗಿಲ್ಲ ಯಾಕೆ? ಹೆಸರು ಬಹಿರಂಗದ ಜೊತೆಗೆ ರಾಜಕೀಯವೂ ಕೂಡ ಇದರ ಜೊತೆಗೆ ಬಹಿರಂಗ ಆಗಿದೆ. ಇದರ ಬಗ್ಗೆನೇ ಇವತ್ತು ನಾವು ಚರ್ಚೆ ಮಾಡ್ತೀವಿ. ಅದು ಇವತ್ತಿನ ವಿಶೇಷ BLACK Politics. ಇದ್ರ ಬಗ್ಗೆ ನಾನು ಚರ್ಚೆ ಮಾಡ್ತೀನಿ. ಐವರು ಮಹನೀಯರು ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಆದರೆ ಅದಕ್ಕಿಂತ ಮೊದಲು ಬನ್ನಿ ಒಂದಿಷ್ಟು ವಿವರಗಳನ್ನು ಗ್ರಾಫಿಕ್ಸ್ ಮುಖಾಂತರ ನಿಮಗೆ ತೋರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಮೂವರು ಉದ್ಯಮಿಗಳು ಯಾರು, ಅವರ ಹಣೆಬರಹ, ಅವರ ಇತಿಹಾಸ ಏನು, ಬನ್ನಿ ಗ್ರಾಫಿಕ್ಸ್ ಮುಖಾಂತರ ನಿಮಗೆ ತೋರಿಸ್ತಾ ಇದ್ದೀವಿ ನಾವು. ಸುಪ್ರೀಂ ಕೋರ್ಟ್ಗೆ ಎನ್ ಡಿ ಎ ಅಧಿಕಾರದಿಂದ ಒಂದು ಸರ್ಕಾರದಿಂದ ಅಫಿಡವಿಟ್ ಸಲ್ಲಿಕೆ ಆಗಿರುವಂಥದ್ದು. ಅದರಲ್ಲಿ ಖಾತೆದಾರರ ಹೆಸರು ಹಾಗೂ ವಿವರಗಳನ್ನು ಅದರಲ್ಲಿ ತುಂಬ ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ. ಬಹುಶಃ ಪ್ರಪ್ರಥಮ ಬಾರಿಗೆ, ಯಾಕಂದರೆ ಕಪ್ಪು ಹಣ ವಾಪಸ್ ತರೋ ವಿಚಾರದಲ್ಲಿ ಬಹಳಷ್ಟು ಮಾತುಗಳು ನಡೀತಾನೆ ಇತ್ತು. ಆದರೆ ಪ್ರಪ್ರಥಮ ಬಾರಿಗೆ ಇದು ಬರೀ ಕೇವಲ ಮಾತಲ್ಲ, ಇದು ನಾವು ಕೃತಿಯ ಮುಖಾಂತರನೂ ತೋರಿಸಬಲ್ಲೆವು ಅನ್ನುವಂಥ ಒಂದು ಸಂದೇಶ ರವಾನೆಯಾಗಿದೆ. ಅದು ಎನ್ ಡಿ ಎ ಸರ್ಕಾರದಿಂದ. ಖಾತೆದಾರರ ಹೆಸರು ಮತ್ತು ವಿವರಗಳನ್ನು ಉಲ್ಲೇಖಿಸಲಾಗಿದೆ. ಮೊದಲ ಪಟ್ಟಿಯಲ್ಲಿ ಮೂವರ ಹೆಸರುಗಳು ಉಲ್ಲೇಖಗೊಂಡಿರುವಂಥದ್ದು ಬಹಳ ಗಮನಿಸಬೇಕಾದಂಥ ಸಂಗತಿ. ಮೊದಲ ಪಟ್ಟಿಯಲ್ಲಿ ಟಿಂಬಲೋ ಕಂಪನಿಯ ರಾಧಾ ಎಸ್ ಟಿಂಬಲೋ ಅವರ ಹೆಸರು ಇಲ್ಲಿ ಬಂದಿರುವಂಥದ್ದು. ಎರಡನೇದು ಡಾಬರ್ ಸಮೂಹದ ಉದ್ಯಮಿ pradeepburman ಹೆಸರು ಇಲ್ಲಿ ಉಲ್ಲೇಖಗೊಂಡಿರುವಂಥದ್ದು. ಇನ್ನು ಮೂರನೇದು ಪಂಕಜ್ ಚಿಂಬನ್ಲಾಲ್ ಲೋಧಿಯಾ ಅವರ ಹೆಸರು ಇದರಲ್ಲಿ ಇದೆ ಅನ್ನುವಂಥದ್ದು. ಮೂವರ ಹೆಸರುಗಳು ಇಲ್ಲಿ ಬಿಡುಗಡೆ ಆಗಿದೆ. ನಾನು ನಾನು ಹೇಳ್ತಾ ಇದ್ದೀನಿ, ಮೊದಲ ಪಟ್ಟಿಯಲ್ಲಿ ಟಿಂಬಲೋ ಕಂಪನಿಯ ರಾಧಾ ಎಸ್ ಟಿಂಬಲೋ, ಡಾಬರ್ ಸಮೂಹದ ಉದ್ಯಮಿ pradeepburman, ಪಂಕಜ್ ಚಿಮ್ಮನ್ಲಾಲ್ ಲೋಧಿಯಾ ಅವರ ಹೆಸರು ಇರುವಂಥದ್ದು. ಅವರ ಚಿತ್ರಗಳನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಮೂವರು ಕೂಡ ಉದ್ಯಮಿದಾರರು. ಸೊ ಇಷ್ಟೆಲ್ಲ ನೋಡಿದ ಮೇಲೆ ಮೂರು ಪ್ರಶ್ನೆಗಳಲ್ಲಿ ಉದ್ಭವ ಆಗುತ್ತೆ. ಮೂರು ಪ್ರಶ್ನೆಗಳು ಖಂಡಿತವಾಗ್ಲೂ ಕಾಡುತ್ತೆ. ಆ ಕಾಡುವಂಥ ಪ್ರಶ್ನೆಗಳು ಯಾವುವು ಅದನ್ನು ನಾವು ನಿಮ್ಮ ಎದುರುಗಡೆ ಇಡ್ತಾ ಇದ್ದೀವಿ. ಮೊದಲ ಹೆಸರು ಬಹಿರಂಗ ಪಡಿಸಲ್ಲ ಅಂತ ಅಂದಿದ್ಯಾಕೆ?
ಅದಾದ ಮೇಲೆ ಕೆಲವರ ಹೆಸರನ್ನು ಮಾತ್ರ ಕೋರ್ಟಿಗೆ ಸಲ್ಲಿಸಿದ್ಯಾಕೆ? ಇನ್ನು ಸ್ವಿಸ್ ಬ್ಯಾಂಕ್ ಖಾತೆ ಹೆಸರಲ್ಲಿ ರಾಜಕೀಯ ನಡೀತಾ ಇದೆಯಾ ಅನ್ನುವಂಥದ್ದು ಮೂರನೇ ಪ್ರಶ್ನೆ. ಮತ್ತೆ ನಾನು ಈ ಕಾಡುವ ಪ್ರಶ್ನೆಗಳನ್ನು ನಿಮ್ಮ ಮುಂದಿಡ್ತೀನಿ. ಮೊದಲು ಹೆಸರನ್ನು ಬಹಿರಂಗಪಡಿಸಲ್ಲ ಅಂದಿದ್ರು, ಆದರೆ ಹೆಸರು ಬಹಿರಂಗಪಡಿಸಲ್ಲ ಅನ್ನೋದಕ್ಕಿಂತ ಮೊದಲನೇ ಒಂದಷ್ಟು ಹೆಸರುಗಳು ಅದರಲ್ಲಿ ಅದರಲ್ಲಿ ಇದೆಯೋ ಇಲ್ಲವೋ ಅಕೌಂಟ್ಗಳು ಪ್ರಶ್ನೆ ಬೇರೆ. ಒಂದು ಹತ್ತಾರು ಜನದ್ರು ಆ ಹೆಸರುಗಳು ಸುತ್ತಾಡ್ತಾನೆ ಇತ್ತು ಅದು. ಇನ್ನು ಸ್ವತಃ ವಿತ್ತ ಸಚಿವರು ಹೇಳಿದ್ದು ಬಹಳ ಆಶ್ಚರ್ಯಕರ ಸಂಗತಿ. ಯಾಕಂದರೆ ಯು ಪಿ ಎ ಟೂ ಸರ್ಕಾರದಲ್ಲಿ ಮಂತ್ರಿ ಆಗಿದ್ದಂಥವರು ಒಬ್ಬರು ಇಲ್ಲಿ ಖಾತೆಯನ್ನು ಹೊಂದಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿದ್ರಲ್ಲ, ಅದು ಸಹಜವಾಗಿ ಕಾಂಗ್ರೆಸ್ಸನ್ನು ಕೆರಳಿಸಿತ್ತು. ಯಾಕೆ ನೀವು ಅನಗತ್ಯವಾಗಿ ಅದನ್ನು ಇಟ್ಕೊಂಡು ನಮ್ಮನ್ನು ಕಾಡಿಸ್ತಾ ಇದ್ದೀರಿ, ಬ್ಲಾಕ್ ಮೇಲ್ ಮಾಡ್ತಾ ಇದ್ದೀರಿ, ನೀವು ಬಹಿರಂಗಪಡಿಸಿ ಆ ಹೆಸರನ್ನ ಅಂತ ಹೇಳಿದರು. ಆದರೆ ಇದುವರೆಗೂ ಕೂಡ ಎನ್ ಡಿ ಎ ಸರ್ಕಾರ ಅದನ್ನು ಬಹಿರಂಗಪಡಿಸುವಂಥ ಮಟ್ಟಕ್ಕೆ ಹೋಗಿಲ್ಲ. ಈ ಮೂವರ ಹೆಸರು ಮಾತ್ರ ಬಹಿರಂಗ ಆಗಿರುವಂಥದ್ದು ಯಾಕೆ? ಕೆಲವರ ಹೆಸರು ಮಾತ್ರ ಕೋರ್ಟಿಗೆ ಸಲ್ಲಿಕೆ ಆಯ್ತಾ, ಇನ್ನು ಉಳಿದಂಥದ್ದೆಲ್ಲ ಅದರ ಹಿಂದೆ ರಾಜಕೀಯ ಏನಾದರೂ ನಡೀತಾ ಇದೆಯಾ? ಸ್ವಿಸ್ ಬ್ಯಾಂಕ್ ಖಾತೆ ಹೆಸರಲ್ಲೇ ಈಗ ರಾಜಕೀಯ ಅನ್ನುವಂಥದ್ದು ಶುರುವಾಗಿದೆಯಾ ಅನ್ನುವಂಥದ್ದು ಮೂರನೆಯ ಪ್ರಶ್ನೆ. ಬನ್ನಿ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ನ ಆರೋಪವೇನು, ಬಿಜೆಪಿಯ ಸಮರ್ಥನೆ ಏನು ನೋಡೋಣ ಬನ್ನಿ.
कि हमें कोई चिंता किसी बात की नहीं है। जो नाम देने चाहिए और जो जो कानून के तहत वो देंगे या उनको देने चाहिए वो वो दे, हमें कोई आपत्ति इस बात से नहीं है। लेकिन ऐसा ना करें कि चुन चुन कर सिर्फ राजनीतिक लाभ के लिए और राजनीतिक प्रलोभन के लिए वो एक नाम दें और एक नाम ना दें, ऐसा नहीं करना चाहिए।
सरकार ने और भारतीय जनता पार्टी ने जनता को कहा था, प्रॉमिस किया था जनता से कि हम काले धन के मसले को लेकर बहुत संजीदगी रखते हैं। आज उस संजीदगी का परिचय देते हुए नामों का डिक्लेरेशन हुआ है। हमने प्रतिज्ञा किया था कि जो तमाम नाम हैं उनको उजागर करेंगे कानून के राह पे चलते हुए। अरुण जेटली जी ने यही कहा था और आज कानून के राह पे चलते हुए तीन नामों को उजागर किया गया है। भविष्य में जैसे जैसे इन्वेस्टिगेशन पूरे होते चले जाएंगे और नाम भी सामने।
ಎಸ್, ಇದು ಬಿಜೆಪಿ ನಾಯಕರು ಹೇಳುವಂಥ ಮಾತುಗಳು. ನಾವು ಆರಂಭದಲ್ಲಿ ಮೂರು ಜನರ ಹೆಸರನ್ನು ಮಾತ್ರ ಬಹಿರಂಗಪಡಿಸಿದ್ದೀವಿ. ಇನ್ನು ತನಿಖೆ ಅನ್ನುವಂಥದ್ದು ಆರಂಭ ಆಯಿತು ಅಂತಂದ್ರೆ ನಾವು ಇನ್ನಷ್ಟು ಹೆಸರುಗಳನ್ನು ಬಿಡುಗಡೆ ಮಾಡ್ತೀವಿ. ಆದರೆ ನೋಡಿ, ಅಪ್ಪಿತಪ್ಪಿ ಬಿಜೆಪಿ ನಾಯಕರು ಈ ಮಾತನ್ನು ಹೇಳಿಲ್ಲ. ಬಿಡುಗಡೆ ಮಾಡುವಂಥ ಹೆಸರುಗಳಲ್ಲಿ ಕೇಂದ್ರದ ಮಾಜಿ ಸಚಿವರೊಬ್ಬರ ಹೆಸರು ಕೂಡ ಇದೆಯಾ? ಹ್ಮ್ ಇದಕ್ಕೆ ಸಂಬಂಧಪಟ್ಟಾಗೆ ಅಪ್ಪಿ ತಪ್ಪಿ ಬಿಜೆಪಿ ನಾಯಕರು ಬಾಯ್ಬಿಟ್ಟಿಲ್ಲ. ಆದರೆ ಕಾಂಗ್ರೆಸ್ನವರ ಆರೋಪಗಳು ಕೂಡ ಒಂದು ಲೆಕ್ಕದಲ್ಲಿ ಇಲ್ಲಿ ತನಕ ಕಾಂಗ್ರೆಸ್ ಪ್ರಯತ್ನ ಮಾಡ್ತಾ ಇದೆ ಅನ್ನುವಂಥ ಮಾತನ್ನು ಮಾತ್ರ ಹೇಳ್ತಾ ಇತ್ತು. ಆದರೆ ಅಪ್ಪಿ ತಪ್ಪಿ ಒಂದೇ ಒಂದು ಹೆಸರನ್ನ ಇಲ್ಲಿ ತನಕ ಬಿಡುಗಡೆ ಮಾಡಿರಲಿಲ್ಲ. ಅವರ ನಾಯಕರ ಹೆಸರುಗಳೇ ಬೇರೆ ಬೇರೆ ಕಡೆಗೆ ಒಂದಷ್ಟು ಚಾಲ ಚಲಾವಣೆಯಲ್ಲಿದ್ವು, ಚಾಲನೆಯಲ್ಲಿದ್ವು. ಇಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕರು ಅಪ್ಪಿ ತಪ್ಪಿ ತುಟಿ ಎರಡು ಮಾಡಿರಲಿಲ್ಲ ಈ ಸಂದರ್ಭದಲ್ಲಿ. ಆದರೆ ಈಗ ಮೂವರ ಹೆಸರು ಬಂದ ತಕ್ಷಣ ಅದರ ಹಿಂದೆ ಕಾಂಗ್ರೆಸ್ಸಿನ ರಾಜಕೀಯ ಕೂಡ ಶುರುವಾಗಿದೆ. ಇದು ಬಿಜೆಪಿಯ ರಾಜಕೀಯ ಅನ್ನುವಂಥದ್ದು ಕಾಂಗ್ರೆಸ್ನ ವಾದ. ಯಾಕೆಂದರೆ ಇಲ್ಲಿ ಕೇವಲ ಮೂರು ಹೆಸರುಗಳನ್ನು ಮಾತ್ರ ಬಿಡುಗಡೆ ಮಾಡ್ತು. ಆದರೆ ಇನ್ನು ಇನ್ನೊಬ್ಬರ ಹೆಸರು ಇತ್ತಲ್ಲ, ಅದು ಮಾಜಿ ಸಚಿವರ ಹೆಸರು, ಅವ್ರನ್ನ ಅಪ್ಪಿ ತಪ್ಪಿ ಇವ್ರು ಯಾಕೆ ಬಿಡುಗಡೆ ಮಾಡಿಲ್ಲ ಅನ್ನುವಂಥದ್ದು ಇವರ ಪ್ರಶ್ನೆ. ಈ ಪ್ರಶ್ನೆ ಮತ್ತು ಉತ್ತರ ನಮ್ಮ ನಮ್ಮಲ್ಲಿ ತಜ್ಞರಿದ್ದಾರೆ, ಅವ್ರ ಜೊತೆ ನಾನು ಮಾತಾಡ್ತೀನಿ. ಅದಕ್ಕಿಂತ ಮೊದಲು ಒಂದು ಪುಟ್ಟ ವಿರಾಮ ತಗೊಳ್ತೀನಿ. ವಿರಾಮದ ನಂತರ ಚರ್ಚೆಯನ್ನು ಆರಂಭ ಮಾಡ್ತೀನಿ.